ನಾಪೋಕ್ಲು ವ್ಯಾಪ್ತಿಯಲ್ಲಿ ಆರಿದ್ರ ಮಳೆ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದು, ಕಾವೇರಿ ನದಿ ಪ್ರವಾಹದ ಬಿಸಿ ನವ ವರವಧುವಿಗೂ ತಟ್ಟಿದ ಘಟನೆ ನಡೆದಿದೆ. ಕಳೆದ ಎರಡು ದಿನಗಳ ಹಿಂದೆ ನಾಪೋಕ್ಲು ಬಳಿಯ ಚೆರಿಯಪರಂಬು ನಿವಾಸಿ ಫಿರೋಜ್ ಹಾಗೂ ಮಡಿಕೇರಿ ನಿವಾಸಿ ರಂಸಿನಾ ಎಂಬುವರ ವಿವಾಹ ಕಾರ್ಯ ನೆರವೇರಿತ್ತು. ಇದಾದ ಬಳಿಕ ವಧು ರಂಸಿನಾ ಚೆರಿಯಪರಂಬುವಿನ ತನ್ನ ಪತಿಯ ಮನೆಯಲ್ಲಿಯೇ ಉಳಿದಿದ್ದಳು. ಈ ನಡುವೆ ಇಸ್ಲಾಂ ಸಂಪ್ರದಾಯದಂತೆ ವಧುವಿನ ಸುಮಾರು ನಲವತ್ತು ಮಂದಿ ಕುಟುಂಬಸ್ಥರು ಬಸ್ನಲ್ಲಿ ರಂಸೀನಾಳನ್ನು ಮಡಿಕೇರಿಯಲ್ಲಿರುವ ತವರು ಮನೆಗೆ ಕರೆತರಲು ಗುರುವಾರ ವರನ ಮನೆ ಚೆರಿಯಪರಂಬುವಿಗೆ ಆಗಮಿಸಿದ್ರು. ಆದರೆ ಕಾವೇರಿ ನದಿ ಪ್ರವಾಹ ಉಕ್ಕೇರಿದ ಪರಿಣಾಮ ಚೆರಿಯಪರಂಬು ನಾಪೋಕ್ಲು ರಸ್ತೆ ಸಂಪರ್ಕ ಕಡಿತವಾಗಿದ್ದ ಹಿನ್ನೆಲೆಯಲ್ಲಿ ಚೆರಿಯಪರಂಬುವಿಗೆ ತೆರಳಲಾರದೆ ವಧು ರಂಸಿನಾ ಕಡೆಯವರು ಪರದಾಡಿದ್ರು. ಮಾಹಿತಿ ಅರಿತ ಅಲ್ಲಿನ ಗ್ರಾಮಸ್ಥರು ಪಿಕಪ್ ಜೀಪಿನ ಸಹಾಯದಿಂದ ಬೇರೆ ಕಡೆಯಲ್ಲಿದ್ದ ಕಬ್ಬಿಣದ ತೆಪ್ಪವೊಂದನ್ನು ಪ್ರವಾಹ ಏರ್ಪಟ್ಟಿದ್ದ ಸ್ಥಳಕ್ಕೆ ತಂದಿದ್ದಾರೆ. ಬಳಿಕ ತೆಪ್ಪದ ಸಹಾಯದಿಂದ ಕಾವೇರಿ ನದಿ ಪ್ರವಾಹವನ್ನ ದಾಟಿ ವರ ಫಿರೋಜ್ ಮನೆಗೆ ವಧುವಿನ ಕಡೆಯವರು ತೆರಳಿದ್ದಾರೆ.
ನಿಂತಲ್ಲ ಅದೇ
ಎಲ್ಲಿ
ಅದರಲ್ಲಿ ಹೋಗ್ತಾರೆ ಈಗ.
ನೀರೊಳಗೆ ಹಂಗೆ ಹಾಕಿದ್ರೆ
ಏ ಮಗ, ನೀನು ಈ ಕಡೆ ಬರು.
ಹೋಗ್ಬೋದಾ?
ಅದೇ ಹೌದು, ಅಷ್ಟೇ. ಇಲ್ಲ, ಜಾರಿ ಹೋದ್ರೆ
ಅವ್ರು ದೋಣಿಯಲ್ಲಿ ಬಂದಿದ್ರು.
ಅಲ್ಲ, ಹಾ, ಜೀಪ್ ಇತ್ತು.
ಇಲ್ಲ, ನಿಂದಲ್ಲ, ಅಲ್ಲಿ ಅವ್ರದ್ದು.
ಹಾ,
ನೋಡ್ಕೊಳ್ಳಿ ಅಂತ.
ಇಲ್ಲ, ಆಯ್ತು. ರಿಟರ್ನ್ ಬರೋದು ಯಾಕೆ?
ನಿಮಗೆ ಬೈಕ್ ಆಯ್ತಾ?
ಮಹಿಳೆಯರು, ಮಕ್ಕಳು, ವಯೋವೃದ್ಧರು ಕೂಡ ಬೇರೆ ಮಾರ್ಗ ಕಾಣದೆ ಉಕ್ಕೇರಿದ ಪ್ರವಾಹದಲ್ಲೇ ಕಬ್ಬಿಣದ ತೆಪ್ಪ ಏರಿ ವರನ ಮನೆ ಕಡೆಗೆ ಪ್ರಯಾಣ ಬೆಳೆಸಿದ್ರು. ಎರಡು ಕುಟುಂಬಗಳ ನಡುವೆ ಉಭಯ ಕುಶಲೋಪರಿ ಭೂರಿ ಭೋಜನದ ಬಳಿಕ ವಧು ರಂಸಿನಾ ಹಾಗೂ ಕುಟುಂಬಸ್ಥರು ಮತ್ತು ನವವರ ಫಿರೋಜ್ ಕೂಡ ತೆಪ್ಪದ ಸಹಾಯದಿಂದ ಪ್ರವಾಹ ದಾಟಿ ವಧುವಿನ ಮನೆಗೆ ಆಗಮಿಸಿದ್ರು. ಚೆರಿಯಪರಂಬು ನಾಪೋಕ್ಲು ರಸ್ತೆ ಸಂಪರ್ಕ ಪ್ರತಿ ಮಳೆಗಾಲ ಕಾವೇರಿ ನದಿ ಪ್ರವಾಹದಿಂದ ಕಡಿತವಾಗ್ತಿದೆ. ಈ ಬಗ್ಗೆ ಜಿಲ್ಲಾಡಳಿತ, ಅಗ್ನಿಶಾಮಕ ದಳಕ್ಕೂ ಅರಿವಿದೆ. ಗ್ರಾಮದಲ್ಲಿ ಶಾಲೆಗೆ ತೆರಳುವ ವಿದ್ಯಾರ್ಥಿಗಳು, ಮಕ್ಕಳು, ಹಿರಿಯರು, ಅನಾರೋಗ್ಯ ಪೀಡಿತರು ಕೂಡ ಇದ್ದು, ಮಳೆಗಾಲ ಪ್ರವಾಹ ಏರ್ಪಟ್ಟ ಸಮಯದಲ್ಲಿ ಈ ಸ್ಥಳದಲ್ಲೇ ಜಿಲ್ಲಾಡಳಿತ, ಕಂದಾಯ ಇಲಾಖೆ ಬೋಟ್ ವ್ಯವಸ್ಥೆ ಅಳವಡಿಸಬೇಕು ಎಂದು ಸ್ಥಳೀಯರು ಮನವಿ ಮಾಡಿದ್ದಾರೆ. T V one news, Madikeri.